Hi hello friends, welcome back to my channel. ನಾನು ನಿಮ್ಮ ಪಲ್ಲವಿ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಮ ಸಪೋರ್ಟಿಂದ ನನ್ನ ಚಾನಲ್ ಇವತ್ತು 10K ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದೆ. ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ನನ್ನ ಕಡೆಯಿಂದ ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೂ ಕೂಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಇದೇ ರೀತಿಯಲ್ಲಿ ನಿಮ್ಮ ಸಪೋರ್ಟ್ ಇರಲಿ, ಮುಂದೆನೂ ಕೂಡ ಇನ್ನೂ ಹೆಚ್ಚಿನ ಸಬ್ಸ್ಕ್ರೈಬರ್ ನಮ್ಮ ಚಾನಲ್ಗೆ ಆಗಲಿ. ನನ್ನ ಚಾನಲ್ನಲ್ಲಿ ಬರುವಂಥ ವೀಡಿಯೋಸ್ಗಳನ್ನು ತಪ್ಪದೆ ನೋಡ್ತಾಯಿರಿ, ಹಾಗೆಯೇ ಶೇರ್ ಕೂಡ ಮಾಡ್ತಾಯಿರಿ.
ನಾನು ಮಾಡೋ ಕಂಟೆಂಟಲ್ಲಿ ಏನಾದ್ರು ಚೇಂಜಸ್ ಇದ್ದರೆ ನನಗೆ ತಿಳಿಸಿ, ನಾನು ಇನ್ನೂ ಬೆಸ್ಟ್ ವಿಡಿಯೋ ಕೊಡೋದಕ್ಕೆ.
ವಿಡಿಯೋನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. Once again thank you for all. ಇಂದಿನ ವಿಡಿಯೋದಲ್ಲಿ ನೀವು ನೋಡಿರೋ ಹಾಗೆ ನಾನು ಅಕ್ಕನ ಮನೆಯಲ್ಲಿದ್ದೆ. ಅಕ್ಕನ ಮನೆಯಿಂದ ನಾವು ರಾಮನಾಥಪುರ ಹೋಗಿದ್ವಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿಂದ ನಾನು ಇವಾಗ ಅಕ್ಕನ ಮನೆಯಿಂದ ನೆಕ್ಸ್ಟ್ ನಾನು ತಂಗಿ ಮನೆಗೆ ಬರ್ತಾಯಿದ್ದೀನಿ. ಅಂದರೆ ವೆಕೇಷನ್ ಇದ್ದಾಗ ನನಗೆ ಇಬ್ಬರು ಅಕ್ಕಂದಿರು ಒಬ್ಬಳು ತಂಗಿರೋದ್ರಿಂದ ಅವ್ರ ಮನೆಗೆಲ್ಲ ಹೋಗಿ ಬರೋಣ ಅಂತ ಅನಿಸಿ ಬರ್ತಾಯಿದ್ದೀನಿ. ಇವಾಗ ತಂಗಿ ಮನೆಗೆ ಬರ್ತಾಯಿದ್ದೀನಿ. ತಂಗಿ ಮನೆ ಬಂದು ಹಾಸನಲ್ಲಿರೋದು. ಸೊ ನಾವು ಅಕ್ಕನ ಮನೆಯಿಂದ ಬಸ್ಸಲ್ಲಿ ಬಂದ್ವಿ ಹಾಸನ್ಗೆ. ಈಗ ಅವ್ರ ಮನೆಗೆ ಬಂದಿದ್ದೀನಿ ನೋಡಿ. ಇವಾಗ ಅವ್ರ ಮನೆ ಹತ್ರನೇ ಒಂದು ಬೇರೆ ಸೈಟ್ ಇದೆ, ಖಾಲಿ ಸೈಟು. ಆ ಖಾಲಿ ಸೈಟಲ್ಲಿ ಅವಳು ಚಿಕ್ಕ ಪುಟ್ಟ ತರಕಾರಿ ಗಿಡಗಳಾಗಿರ್ಬೋದು, ಹೂವಿನ ಗಿಡಗಳನ್ನ ಹಾಕ್ಕೊಂಡಿದ್ದಾಳೆ. ಪಾಟಲ್ಲಿ ಹಾಕೊಳ್ಳೋಕ್ಕಿಂತ ಇದು ಖಾಲಿ ಇರೋವಂಥ ಜಾಗ ಅಲ್ವಾ, ಸೊ ಹಾಗಾಗಿ ಭೂಮಿನಲ್ಲಿ ಬೆಳೆಯೋದು ಜಾಸ್ತಿ ಬೇಗ ಬರುತ್ತೆ, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದಾಳೆ. ಸೊ ನಾವೇನು ಮಾಡಿದ್ವಿ ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಇವಾಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಅವ್ರ ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇದೆ. ಬಿಸಿಲಂತೂ ತುಂಬಾ ಇತ್ತು. ಹೋಗುವಷ್ಟರಲ್ಲಿ ಮೇನ್ ರೋಡಿಗೆ ಬರೋಷ್ಟರಲ್ಲಿ ಸುಸ್ತಾಯಿತು. ಸೊ ಆಟೋ ಹಿಡ್ಕೊಂಡು ನಾವು ಈಗಾಗಲೂ ಹಾಸನ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ನೋಡಿ, ಇದೇ ಹಾಸನ್ ಸಿಟಿ ಬಸ್ ಸ್ಟ್ಯಾಂಡ್, ಹೊಸದಾಗಿ ಮಾಡಿರುವಂಥ ಹಾಸನ್ ಸಿಟಿ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿಂದ ನಾವಿವಾಗ ಶಾಂತಿಗ್ರಾಮ ಹೋಗಬೇಕು. ಶಾಂತಿಗ್ರಾಮದಲ್ಲಿರೋದಂಥದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನಾವು ಬಂದಾಗಲೇ 12:30 ಆಗಿತ್ತು. ಇಷ್ಟರಲ್ಲಿ ನಾವು ಬಸ್ ಹತ್ತಬೇಕಿತ್ತು ಅಂತ ಹೇಳಿದ್ಲು. 2 o'clock ಒಳಗಡೆ ಎಲ್ಲ ಕ್ಲೋಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಏನಂದರೆ ಬಸ್ಸೇ ಸಿಗಲಿಲ್ಲ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇದೊಂದು ಬಸ್ ಹೋಗುತ್ತೆ ಅಂತ ಕೂತ್ಕೊಂಡ್ವಿ. ಡ್ರೈವರ್ ಕಂಡಕ್ಟ್ರು ಇಬ್ಬರೂ ಇರ್ತಿಲ್ಲ, ಆದರೂ ಕೂಡ ಇಡೀ ಬಸ್ ಹತ್ತಿ ಕೂತ್ಕೊಂಡ್ರು ಜನರೆಲ್ಲ. ಸೊ ಬಸ್ ಅಂತೂ ಅದು ಹೋಗಲಿಲ್ಲ. ಬೇರೆ ಬಸ್ ಹಿಡಿದು ನಾವು ಶಾಂತಿಗ್ರಾಮ ಬಂದ್ವಿ. ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟೇ ಆಗಿತ್ತು, ಆದ್ರೂ ಕೂಡ ಬೇಗ ನಡ್ಕೊಂಡು ಬಂದ್ವಿ ದೇವಸ್ಥಾನದ ಹತ್ರ. ನಮ್ಮ ಅದೃಷ್ಟ ಸರಿ ಇಲ್ವಾ ಏನೋ ಕಣೆ, ದೇವಸ್ಥಾನ ಬಾಗಿಲು ಕೂಡ ಕ್ಲೋಸ್ ಮಾಡಿದ್ರು. ನಾವು ಹೋದ ತಕ್ಷಣವೇ ದೇವರಿಗೆ ತೆರೆ ಹೇಳಿದ್ರು. ನಮಗೆ ಗೊತ್ತಾಗಲಿಲ್ಲ, ದೇವ್ರು ನೋಡೋಕ್ಕಾಗಲಿಲ್ಲ. ಬಟ್ ಏನಂತಂದರೆ ಬರೋದು ಬಂದಿದ್ದೀನಿ ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು ಪ್ರದಕ್ಷಿಣೆ ಹಾಕಿದ್ವಿ ಮತ್ತು ಪ್ರಸಾದ ತಿನ್ಕೊಂಡು ಕೂತ್ಕೊಂಡಿದ್ವಿ. ಇಲ್ಲಿ ನನ್ನ ತಂಗಿ ಮತ್ತು ಅಕ್ಕ ಮೊದಲೇ ಬಂದಿದ್ದಾರೆ. ಸೊ ಅವರಾಗಿ ನೋಡಿದ್ದಾರೆ ದೇವರನ್ನು. ನಾವು ಫಸ್ಟ್ ಟೈಮ್ ಬಂದಿದ್ದು, ಬಟ್ ದೇವ್ರ ದರ್ಶನ ಆಗಲಿಲ್ಲ. ಆದ್ರೂ ಕೂಡ ದೇವಸ್ಥಾನ ನೋಡಿಕೊಂಡು ಪ್ರಸಾದ ತೊಗೊಂಡು ಪ್ರದಕ್ಷಿಣೆ ಹಾಕಿ ಹೊರಟ್ವಿ. ಬಟ್ ಅಲ್ಲಿಂದ ಹೊರಡೋ ಅಷ್ಟರಲ್ಲಿ ಮಳೆ ಶುರುವಾಗಿತ್ತು ಆಲ್ರೆಡಿ. ನೋಡಿ, ಮಳೆ ಅಂದರೆ ಮಳೆ. ನಾವು ಹಾಸನ್ಗೆ ಬಂದ್ವಿ. ಹಾಸನ್ಗೆ ಬಂದ್ರೂ ತುಂಬಾ ಮಳೆ ಇತ್ತು. ಸೊ ಅಲ್ಲೇ ವೇಟ್ ಮಾಡಿ ಸ್ವಲ್ಪ ಪಾನಿಪುರಿ ಗೋಬಿ ತಿನ್ಕೊಂಡು ಕಾಯ್ತಾ ನಿಂತಿದ್ವಿ, ಮಳೆ ಕಡಿಮೆ ಆಗುತ್ತೇನೋ ಅಂತ ಹೇಳ್ಬಿಟ್ಟು. ಆಟೋದಲ್ಲಿ ಅಥವಾ ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಕೇಳಿದರೆ 200 ರೂಪಾಯಿ ಹೇಳಿದರು.
ನಾರ್ಮಲಾಗಿ ಆಟೋದಲ್ಲಿ ಹೋದರೆ 40 ರುಪೀಸ್ 60 ರುಪೀಸ್ ಅಷ್ಟೇ ತೊಗೊಳ್ತಾರೆ. 200 ರುಪೀಸ್ ತೊಗೊಂಡ್ರು ಮಳೆ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ತೊಗೊತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಬಸ್ಸಲ್ಲೇ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡಿ, ಸೊ ಮಳೆ ಕಡಿಮೆ ಆಯಿತು, ಸ್ವಲ್ಪ ಬಸ್ಸಲ್ಲೇ ಬಂದ್ವಿ. ಮನೆಗೆ ಬಂದಮೇಲೆ ನನ್ನ ತಂಗಿ ಮದುವೆ ವೀಡಿಯೋ ಇತ್ತು, ಪೆನ್ ಡ್ರೈವಲ್ಲಿತ್ತು, ನೋಡೇ ಇರಲಿಲ್ಲ ಇದುವರೆಗೂ. ನನ್ನ ತಂಗಿ ಮದುವೆಗೆ 4 ವರ್ಷ ಆದ್ರೂ ಕೂಡ ನಾವು ವೀಡಿಯೋನೇ ನೋಡಿದ್ದಿಲ್ಲ. ಸೊ ಹಾಗಾಗಿ ಟಿವಿಗೆ ಹಾಕಿದ್ಲು, ಅದನ್ನು ನೋಡ್ತಾಯಿದ್ದೀನಿ ನಾನಿವಾಗ. ಈ ಮದುವೆ ವೀಡಿಯೋಸ್ ಎಲ್ಲ ಇವಾಗ ನೋಡ್ತಾ ಇದ್ದರೆ ಇಷ್ಟು ಬೇಗ ಮದುವೆಗೆ 4-5 ವರ್ಷ ಆಯಿತಾ ಅಂತ ಅಂದ್ಕೊತೀವಿ. ನನ್ನ ತಂಗಿಗೆ 4-5 ವರ್ಷ ಆಯಿತು, ನಾನು ಮದುವೆಯಾಗಿ 7 ವರ್ಷ ಆಯಿತು. ನನ್ನ ತಂಗಿ ಮದುವೆ ಆಗಬೇಕಾದ್ರೆ ನನಗೆ 7 ಮಂತ್ಸ್ ಬೇಬಿ ಇತ್ತು. ನಮ್ಮ ಧ್ರುವಂತ್ 7 ತಿಂಗಳು ಆವಾಗ. ನೋಡಿ ಇವಾಗ ಅರಶಿಣ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ವಿ. ಇದನ್ನೆಲ್ಲ ನೋಡ್ತಿದ್ರೆ ಒಂದು ಮೆಮೊರಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಅದೊಂದು ಮೂಮೆಂಟ್ನ ರೀಕ್ರಿಯೇಟ್ ಮಾಡ್ದಂಗಿರುತ್ತೆ. ನೋಡಿ ಇದು ನಮ್ಮ ಅಪ್ಪ ಅಮ್ಮ ಅವ್ರ ಅತ್ತೆ ಮಾವ ಇರುವಂಥ ಫೋಟೋಸು. ನೋಡಿ ಇವಾಗ ಮದುವೆ ವೀಡಿಯೋಸು ಕೆಲವೊಂದು ಕ್ಲಿಪ್ಪಿಂಗ್ನ ಇಲ್ಲಿಗೆ ಆ್ಯಡ್ ಮಾಡಿದ್ದೀನಿ. ನಮ್ಮ ಧ್ರುವಂತಿದ್ದ ಆವಾಗ 7 ಮಂತ್ ಬೇಬಿ ಅವನು ನನ್ನ ತಂಗಿ ಮದುವೆನಲ್ಲಿ. ಸೊ ಕೆಲವೊಂದು ಈ ಥರ ಮದುವೆ ವೀಡಿಯೋನ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ವೀಡಿಯೋಸ್ ಎಲ್ಲ ನೋಡಿದ್ವಿ. ಸೊ ನನ್ನ ತಂಗಿ ಮನೆಯಿಂದನೂ ಓಡೋ ಅಂಥ ಟೈಮ್ ಆಗಿದೆ. ಒಂದೆರಡು ದಿನ ಇದ್ವಿ, ಅಲ್ಲಿಂದನೂ ಕೂಡ ಹೊರಟ್ವಿ ತಂಗಿ ಮನೆಯಿಂದ. ಸೊ ನಾನು ಇವಾಗ ನಮ್ಮ ಮನೆಗೆ ಬಂದಿದ್ದೀನಿ, ನನ್ನ ಹಸ್ಬೆಂಡ್ ಮನೆಗೆ ಬಂದಿದ್ದೀನಿ. ನಾನು ಅಂದ್ಕೊಂಡಿದ್ದೆ ನನ್ನ ಯೂಟ್ಯೂಬ್ ಥರ್ಡ್ ಪೇಮೆಂಟ್ ಆದರೆ ನಾನು ಆಂಜನೇಯಗೆ ಅಭಿಷೇಕ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಫಸ್ಟ್ ಪೇಮೆಂಟ್ ಆದಾಗ ಕೂಡ ನಾನು ಅಭಿಷೇಕ ಮಾಡಿಸಿದ್ದೆ. ಮತ್ತು ಮೂರನೇ ಪೇಮೆಂಟ್ ಆಗ್ತಾ ಇರೋದ್ರಿಂದ ಸೊ ನಾನು ಕೂಡ ಅಭಿಷೇಕ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅಭಿಷೇಕ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ ದೇವಸ್ಥಾನದ ಹತ್ರ, ಆಂಜನೇಯ ದೇವಸ್ಥಾನ ಹತ್ರ. ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಒಂದು 2-3 ಕಿಲೋಮೀಟ್ರ್ ಇದೆ. ಸೊ ನಾವು ಎಲ್ಲನೂ ಪ್ರಿಪೇರ್ ಮಾಡಿಕೊಂಡು ಹೇಳಿದ್ದೆಲ್ಲನೂ ತೊಗೊಂಡು ಬಂದಿದ್ವಿ. ಇವಾಗ ಅಭಿಷೇಕ ಮಾಡ್ತಾ ಇದ್ದಾರೆ. ಆಂಜನೇಯ ಸ್ವಾಮಿ ದಯೆಯಿಂದ ನಾನು ಚಿಕ್ಕ ಪುಟ್ಟ ವೀಡಿಯೋ ಹಾಕಿದ್ರೂ ಕೂಡ ತಿಂಗಳಿಗೊಂದಾಗಿರ್ಬೋದು, 15 ದಿನಕ್ಕೊಂದಾಗಿರ್ಬೋದು, ಅಥವಾ ಯಾವಾಗಲೂ ಸಿಕ್ಕಿದಾಗ ಒಂದೊಂದು ವೀಡಿಯೋ ಹಾಕಿದ್ರು ಕೂಡ ಅದು ಕೂಡ ಓಡ್ತಾ ಇರುತ್ತೆ. ಈ ಥರ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ. ಇದೆಲ್ಲ ನಿಮ್ಮ ಸಪೋರ್ಟಿಂದನೇ, ಹೀಗೇ ಬೆಳೆಸ್ತಾ ಇರಿ. ಹಾಗಾಗಿ ನಾನು 3 ತಿಂಗಳಿಗೊಂದ್ಸಲ ಅಥವಾ 6 ತಿಂಗಳಿಗೊಂದ್ಸಲ ನಾನು ಯೂಟ್ಯೂಬಿಂದ ದುಡ್ಡನ್ನ ತೊಗೊಂಡಿದ್ದೀನಿ. ನಾನು ಬೆಂಗಳೂರಿಗೆ ಬಂದಮೇಲೆ ವೀಡಿಯೋಸ್ ಮಾಡೋದು ತುಂಬಾ ಕಡಿಮೆ ಆಯಿತು. ಹಾಗಾಗಿ ನನ್ನ ಪೇಮೆಂಟ್ ಈ ಸಲ ಡಿಲೇ ಆಯಿತು. ಫಸ್ಟು ನನಗೆ 2 ತಿಂಗಳು ಬಂದಿದ್ದು 3 ಮಂತ್ಸ್ 3 ಮಂತ್ಸಿಗೆ ಬಂತು. ಬಟ್ ನನಗೆ ಈ ಸಲ ಯೂಟ್ಯೂಬಿಂದ ದುಡ್ಡು ಬರೋಕ್ಕೆ ತುಂಬಾ ಲೇಟ್ ಆಯಿತು. 6-7 ಮಂತ್ಸ್ ಏನೋ 8 ಮಂತ್ಸ್ ಏನೋ ಆಗಿದೆ, ಅಷ್ಟು ಲೇಟ್ ಆಯಿತು. ಯಾಕೆಂದರೆ ನಾನು ಬೆಂಗಳೂರಿಗೆ ಬಂದಮೇಲೆ ವೀಡಿಯೋಸ್ ಹಾಕೋದೇ ಬಿಟ್ಟೆ, ಕಡಿಮೆ ಅಲ್ಲೊಂದು ಇಲ್ಲೊಂದು ವೀಡಿಯೋ ಹಾಕೋಕ್ಕೆ ಶುರು ಮಾಡಿದೆ. ಹಾಗಾಗಿ ವ್ಯೂಸು ಕೂಡ ಡೌನ್ ಆಯಿತು ಮತ್ತು ರೆವೆನ್ಯೂ ಕೂಡ ಡೌನ್ ಆಯಿತು. ಹಾಗಾಗಿ ಲೇಟ್ ಆಯಿತು ನನಗೆ ಯೂಟ್ಯೂಬಿಂದ ಥರ್ಡ್ ಪೇಮೆಂಟ್ ಬರೋ ಅಷ್ಟರಲ್ಲಿ. ಸೊ ಆದ್ರೂ ಕೂಡ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ದೆ ಕಾರಣಕ್ಕೋಸ್ಕರ ನಾನು ಅಭಿಷೇಕ ಮಾಡಿಸೋಣ ಅಂತ ಹೇಳಿಬಿಟ್ಟು, ಹೇಗಿದ್ರೂ ಊರಲ್ಲಿದ್ವಲ್ಲ ಅಂತ ಹೇಳಿ ನಾನು ಅಭಿಷೇಕ ಮಾಡಿಸೋದಕ್ಕೆ ಬಂದಿದ್ದೆ. ನೋಡಿ, ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ನಾವು ಹೊರಟಿದ್ದು ಧರ್ಮಸ್ಥಳದ ಕಡೆಗೆ. ಹೌದು, ಯಾಕೆ ಅಂತ ಅಂದರೆ ರಜೆ ಎಲ್ಲ ಮುಗೀತಾ ಬಂತು ನನ್ನ ಮಗನಿಗೆ. ನಾವು ಬೆಂಗಳೂರಿಗೆ ಹೋಗಬೇಕು. ಬೆಂಗಳೂರಿಂದ ನಾವು ಟ್ರಾವೆಲ್ ಮಾಡಿ ಧರ್ಮಸ್ಥಳಕ್ಕೆ ಬರೋಕ್ಕೆ ತುಂಬ ಲೇಟ್ ಆಗುತ್ತೆ, ರಿಸ್ಕು ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾವು ಊರಲ್ಲಿದ್ದಾಗಲೇ ಧರ್ಮಸ್ಥಳಕ್ಕೆ ಹೋಗಿ ಬರೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಾನು, ನಮ್ಮಮ್ಮ ಮತ್ತು ನನ್ನ ಮಕ್ಕಳು ಮೂರೇ ಜನ, ನಾಲ್ಕೇ ಜನ ಹೊರಟಿರೋದು. ನಮ್ಮ ಅತ್ತೆನೂ ಬರಲಿಲ್ಲ, ಅವರು ಬೇರೆ ಕಡೆ ಹೋಗಿದ್ದರು. ಹಾಗಾಗಿ ನನ್ನ ಹಸ್ಬೆಂಡ್ ಕೆಲಸ ಇರೋದ್ರಿಂದ ಅವರು ಕೂಡ ಬರಲಿಲ್ಲ. ನಾನು ನಮ್ಮ ಅಮ್ಮನ ಕರ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೊರಟಿದ್ದೀನಿ ದರ್ಶನ ಮಾಡಿ ಬರೋಣ ಅಂತ ಹೇಳಿಬಿಟ್ಟು. ಸೊ ನಮ್ಮನೆಯಿಂದ ಬೈಕ್ ತೊಗೊಂಡು ನಾನು ಅಮ್ಮನ ಮನೆಗೆ ಬಂದೆ. ಇಲ್ಲಿ ಊಟ ಮಾಡಿಕೊಂಡು ಅಮ್ಮನೂ ಹೊರಟಿದ್ರು. ಬೈಕಲ್ಲೇ ನಾವು ಬಸ್ ಸ್ಟ್ಯಾಂಡ್ವರೆಗೂ ಹೋಗಿ ಆಮೇಲೆ ಬಸ್ ಹತ್ತಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಈಗ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸನ್ನು ನಾನು ಅಲ್ಲಿ ಅಂಗಡಿ ಹತ್ರ ನಿಲ್ಲಿಸಿದೆ. ಅಪ್ಪಾಜಿಗೆ ಅಕ್ಕಿ ಕೊಟ್ಟು ತೊಗೊಂಡೋಗಿ ಗಾಡಿನ ಅಂತ ಹೇಳ್ಬಿಟ್ಟು ಬಸ್ಸಲ್ಲಿ ಹೊರಟಿದ್ದೀವಿ ಇವಾಗ ಹಾಸನ್ಗೆ. ಹಾಸನ್ಗೆ ಹೊರಡೋ ಅಷ್ಟರಲ್ಲೇ ಮಳೆ ತುಂಬ ಜೋರಾಗಿ ಬರೋಕ್ಕೆ ಶುರುವಾಯಿತು. ನಮ್ಮಮ್ಮ ಛತ್ರಿ ತೊಗೊತೀನಿ ಅಂತ ಅಂತೂ, ನಾನು ಬೇಡ ಬಾರಮ್ಮ, ಅದೇನು ಒಂದು ಮಳೆನು ಬರ್ತಾರಲ್ಲ ಅಂತ ಅಂದ್ಕೊಂಡೆ. ಅದೊಂದೇ ಫಾಲ್ಟ್ ಆಯಿತು, ಕೆಲವೊಂದು ಕಡೆ ನೆಂದೂ ಕೂಡ. ಸೊ ಹಾಸನಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಬಸ್ಸಂತೂ ಸಿಗಲಿಲ್ಲ. ಅದು ಯಾವುದೋ ಒಂದು ಬಸ್ ಹಿಡಿದು ನಿಂತ್ಕೊಂಡೆ, ಕಂಡಕ್ಟ್ರ್ ಸೀಟಲ್ಲೇ ಕೂತ್ಕೊಂಡೆ. ಅವರು ಎದ್ದೇಳಬೇಕು ಅಂತಂದರು, ಆದರೂ ಸ್ವಲ್ಪ ದೂರ ಇರಲಿ ಅಂತ ಹೇಳಿ ಕೂತ್ಕೊಂಡು ನಾವು ಅಮ್ಮ ಮಾತ್ರ ಧರ್ಮಸ್ಥಳದವರೆಗೂ ನಿಂತ್ಕೊಂಡೇ ಬಂತು. ಸೊ ಹಾಗಾಗಿ ಧರ್ಮಸ್ಥಳ ತಲುಪೋ ಅಷ್ಟರಲ್ಲಿ ನಾವು 7:30 ಆಗಿತ್ತು. 7:30ಗೆ ಬಂದ್ವಿ, ಎಲ್ಲೂ ರೂಮ್ ಸಿಗಲಿಲ್ಲ. ಎಲ್ಲ ಕಡೆ ವಿಚಾರಿಸಿದ್ವಿ, ಮಳೆ ಅಂದರೆ ಮಳೆ, ಅಷ್ಟು ಮಳೆ ಬರ್ತಾಯಿದೆ, ಒಂದು ಕಡೆಯೂ ರೂಮ್ ಸಿಗ್ತಾಯಿಲ್ಲ. ಏನು ಮಾಡೋದು ಅಂತ ವಿಚಾರಿಸ್ಕೊಂಡು ನೋಡ್ತಾ ಬಂದ್ವಿ. ಆಮೇಲೆ ಎಲ್ಲೂ ಸಿಗ್ತಿದ್ದ ಕಾರಣ ಅಲ್ಲೇ ಚಾಪೆ ತೊಗೊಂಡು ಅಲ್ಲೇ ಊಟ ಮಾಡಿಕೊಂಡು ಹೋಟೆಲಲ್ಲಿ ಮಲ್ಕೊಂಡ್ವಿ. ನೋಡಿ ಮಕ್ಕಳೆಲ್ಲ ಇಲ್ಲೇ ಹೊರಗಡೆ ಬೆಡ್ಶೀಟೆಲ್ಲ ತೊಗೊಂಡೋಗಿದ್ವಿ, ಹಂಗೆ ಒದಿಸ್ಕೊಂಡು ಮಲ್ಕೊಂಡಿದ್ವಿ. ಇವಾಗ ಬೆಳಗ್ಗೆ ನಾನು 3:30ಗೆ ಏಳಬೇಕಿತ್ತು. ಯಾಕೆ ಅಂತ ಅಂದರೆ ನಾನು ಮುಡಿ ಕೊಡಬೇಕಂತ ಅಂದ್ಕೊಂಡಿದ್ದೆ. ಮಾರ್ನಿಂಗ್ 3:30ಗೆ ಎದ್ದು ಮಕ್ಕಳನ್ನ ಎಬ್ಬಿಸ್ಕೊಂಡು ಅಲ್ಲಿಗೆ ಚಾಪೆ ಎಲ್ಲ ಕೊಟ್ವಿ. ಕೊಟ್ಟು ಮುಡಿ ಕೊಡೋ ಹತ್ರ ಬಂದ್ವಿ. ಹಾಲೇ ಕ್ಯೂ ತುಂಬ ಇತ್ತು, ಆದರೂ ಕೂಡ ಮಧ್ಯದಲ್ಲಿ ಸೇರಿಕೊಂಡೆ ನಾನು. ಸೇರಿಕೊಂಡು ಹೆಂಗೋ ಮಾಡಿ ಕ್ಯೂವಲ್ಲಿ ಬಂದ್ವಿ. ಇವಾಗ ನೋಡಿ ಟಿಕೆಟು ಕೂಡ ತೊಗೊಂಡಿದ್ದೀನಿ, ಮುಡಿ ಕೊಡಬೇಕಂತ ಹೇಳ್ಬಿಟ್ಟು ಮುಡಿ ಕೊಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಅಮ್ಮನ್ನು ಧ್ರುವಂತನೂ ಹೊರ್ಗಡೆನೇ ಕೂರಿಸಿ ಬಂದಿದ್ದೆ. ಮನ್ವಿತಾ ಅಳ್ತಾ ಇದ್ಲು ಅಂತ ನಾನೇ ಎತ್ಕೊಂಬರ್ಬೇಕಾಯ್ತು. ಎತ್ಕೊಂಡು ಬಂದೆ. ಎತ್ಕೊಂಡು ಬಂದು ನೋಡಿ ಮುಡಿ ಕೂಡ ಕೊಟ್ಟಿದ್ದೀನಿ. ಇವಾಗ ಮನ್ವಿತಾ ಮಲ್ಕೊಂಡಿದ್ದಾಳೆ, ಆದರೆ ಹಂಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹೊರಗಡೆ ಅಮ್ಮ ವೆಯ್ಟ್ ಮಾಡ್ತಾಯಿದ್ರು. ಸೊ ಎಲ್ಲರ ಜೊತೆಗೆ ಹೋಗಿ ಅಲ್ಲೇ ರೂಮ್ಗೆ ಹೋಗಿ ಸ್ನಾನ ಮುಗಿಸಿ ಅಲ್ಲಿಂದ ರೆಡಿಯಾಗಿ ಹೊರಟಿದ್ದೀವಿ. ಎಷ್ಟೇ ಆದ್ರೂ ಕೂಡ ಹುಡುಗೀರಿಗೆ ಒಂದು ಸ್ವಲ್ಪ ಕೂದಲಿದ್ರೇ ಅಂದ ಅಲ್ಲ, ಸ್ವಲ್ಪನೇ ಇದ್ರೂ ಕೂಡ ಅದು ಅಂದ. ಬಟ್ ಏನೋ ಗೊತ್ತಿಲ್ಲ, ತೆಗೆಸ್ಬೇಕಂತ ಅನ್ನಿಸ್ತು, ತೆಗೆಸಿದ್ದೀನಿ. ನೋಡಿ ಈಗ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ರೆಡಿಯಾಗಿ ಹೊರಟ್ವಿ. ಇವಾಗ 8 o'clock ಆಗಿತ್ತು. ನೋಡಿ ದೇವಸ್ಥಾನದ ಮುಂದೆ ಬಂದಿದ್ದೀವಿ ಇವಾಗ.
ಮಳೆ ಬೆಳಗ್ಗೆ ಸ್ವಲ್ಪ ಕಡಿಮೆ ಆಗಿತ್ತು. ನಾವು ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ಕ್ಯೂ ಎಷ್ಟಿರುತ್ತೋ ಗೊತ್ತಿಲ್ಲ, ಬಟ್ ಏನಂತ ಅಂದರೆ ಲಗೇಜ್ ರೂಮಲ್ಲಿ ಲಗೇಜನ್ನು ಇಟ್ಟು ನಾವು ಕ್ಯೂವಿಗೆ ಹೋಗಿ ನಿಂತ್ಕೊಂಡಿದ್ದೀವಿ. ನೋಡಿ, ಕ್ಯೂವಲ್ಲಿ ನಿಂತಿದ್ದೀವಿ. ಎಷ್ಟು ಜನ ಇದ್ದಾರೆ ಅಂದರೆ ಆಲ್ರೆಡಿ 8:30ಗೆ ನಿಂತ್ಕೊಂಡ್ವಿ ಅಂದ್ಕೊಳ್ಳಿ. ಕ್ಯೂವಲ್ಲಿ 8:30 ನಿಂತ್ಕೊಂಡ್ವಿ. ಕ್ಯೂವಲ್ಲಿ ಸಾಕ್ತಾನೇ ಇದೆ ತುಂಬ ಜನ. ಅಂದರೆ ನಾವು 200 ಕೊಟ್ಟು ಸ್ಪೆಷಲ್ ಆದರೂ ಹೋಗಿದ್ರಾಗ್ತಾಯಿತ್ತು ನಾವು. ಆಮೇಲೆ ಅಂದ್ಕೊಂಡೆ ಇಷ್ಟು ರಶಲ್ಲಿ ಹೆಂಗಪ್ಪ ಹೋಗೋದು ಅಂತ ಹೇಳ್ಬಿಟ್ಟು 8:30 ನಿಂತಿದ್ದು ಬೆಳಗ್ಗೆ 3 o'clock ಆಯಿತು ದೇವ್ರ ದರ್ಶನ ಆಗೋ ಅಷ್ಟರಲ್ಲಿ ನಮಗೆ. ಆಮೇಲೆ ದೇವ್ರ ದರ್ಶನ ಮುಗಿಸಿ ಊಟ ಕೊಡ್ತಾಯಿದ್ರು, ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಎಷ್ಟೇ ಕ್ಯೂವಲ್ಲಿ ನಿಂತ್ಕೊಂಡ್ರು ಹಸಿವಾಗಿದ್ರೂ ಕೂಡ ಅರ್ಧಕ್ಕೆ ಯಾರೂ ವಾಪಸ್ ಹೋಗೋದಿಲ್ಲ. ಕ್ಯೂವಲ್ಲಿ ನಿಂತಿದ್ದು ಕೂಡ ದೇವ್ರನ್ನ ದರ್ಶನ ಮಾಡಬೇಕು ಅಂತ ಹೇಳಿ ಎಷ್ಟೇ ಕಷ್ಟ ಆದರೂ ನಿಂತ್ಕೊತೀವಲ್ವ. ಕೇವಲ ನಮಗೆ ಒಂದು 5 ನಿಮಿಷ ದರ್ಶನ ಕೊಡ್ತಾರೆ ದೇವಸ್ಥಾನದ ಒಳಗಡೆ ದೇವರನ್ನು ನೋಡೋಕ್ಕೆ ಅಷ್ಟೇ ಅಲ್ವಾ. ದೇವರನ್ನು ನೋಡಬೇಕು, ನಾವು ಕಣ್ ತುಂಬ್ಕೋಬೇಕು. ಆ ದೇವರನ್ನು ನೋಡೋಕ್ಕೆ ಎಷ್ಟೋ ದೂರದಿಂದ ಎಷ್ಟೋ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ ದೇವರ ದರ್ಶನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಅದೆಷ್ಟೇ ನೋವಿದ್ರೂ ಕೂಡ ನಾವು ಎಷ್ಟೇ ಕ್ಯೂವಲ್ಲಿ ನಿಂತು ಎಷ್ಟೇ ಗಂಟೆ ಟೈಮ್ ನೋಡಿದ್ರೂ ಕೂಡ ದೇವರ ದರ್ಶನ ಮಾಡಿದಾಗ ಒಂದು ಸಿಗೋ ನೆಮ್ಮದಿ ಇದೆಯಲ್ಲ, ಅದೇ ಅಲ್ವಾ ನಮಗೆ ಬೇಕಾಗಿರೋದು. ದೇವ್ರ ದರ್ಶನ ಅಂತೂ ಆಯಿತು. ದೇವ್ರ ದರ್ಶನ ಮಾಡಿಕೊಂಡು ನಾವು ಇವಾಗ ಊಟ ಮಾಡೋಣ ಅಂತ ಹೇಳಿ ಬಂದು ಊಟನ ಮುಗಿಸ್ಕೊಂಡು ಅಲ್ಲಿಂದ ಹೊರಟಿದ್ದೀವಿ. ನಮ್ಮ ಲಗೇಜ್ ರೂಮ್ಗೆ ಹೋಗಿ ಮತ್ತೆ ಸ್ಲಿಪ್ಪರ್ನ ತಗೊಂಡು ಲಗೇಜಲ್ಲಿ ರೆಡಿ ಮಾಡಿಕೊಂಡು ಅಲ್ಲಿಂದ ನಾವು ಇವಾಗ ಹೊರಡಬೇಕು. ನಾವು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಹೊರಡಬೇಕು ಇವಾಗ. ಇವಾಗ ನಾವು 4 ಗಂಟೆ ಆಗಿದೆ ಟೈಮು. ಧರ್ಮಸ್ಥಳನ ಮುಗಿಸಿ ಸುಬ್ರಹ್ಮಣ್ಯ ಮುಗಿಸಿ ರಿಟರ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ ಹಾಸನ್ಗೆ. ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು ಒಂದು ಬಸ್ ಸಿಕ್ತು. ಬಸ್ಸಿಂದ ಫುಲ್ ರಶ್ ಆಯಿತು. ಆದ್ರೂ ಹೆಂಗೆ ಕಷ್ಟ ಬಿದ್ದು ನಾನು ಸೀಟ್ ಇಟ್ಕೊಂಡೆ, ಸೀಟಲ್ಲಿ ಕೂತ್ಕೊಂಡಿದ್ದೀವಿ. ಇವಾಗ ಅಲ್ಲಿ ಕೂತಿರೋ ಅಂಥ ಮಕ್ಕಳು ಅಥವಾ ಎಲ್ಲರ ಮುಖದಲ್ಲೂ ಬೆವರು ಎಷ್ಟು ಇಳಿತಾ ಇತ್ತು ಅಂದರೆ ಅಷ್ಟು ಸೆಕೆಗೆ ಬೆವರು ಇಳಿತಾ ಇತ್ತು. ನೆಕ್ಸ್ಟು ನಾವು ಸುಬ್ರಹ್ಮಣ್ಯ ಬಂದ್ವಿ. ಸುಬ್ರಹ್ಮಣ್ಯ ದೇವಸ್ಥಾನ ದರ್ಶನ ಆಯಿತು. ಅದ್ರ ಮೇಲೆ ಯಾವುದೇ ರೀತಿಯಾದಂಥ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಸ್ವಿಚ್ ಆಫ್ ಆಯಿತು. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಸಂಜೆ ಬರೋಷ್ಟರಲ್ಲಿ 12:30 ಆಗಿತ್ತು. 12:30 ರಾತ್ರಿ ಆಗಿತ್ತು. ಬಂದು ಹಾಸನ ಸ್ಟೇ ಮಾಡಿದ್ವಿ. ನೆಕ್ಸ್ಟು ನಾವು ಅಲ್ಲಿಂದ ಹೊರಟಿದ್ದೆ ಬೆಂಗಳೂರಿಗೆ. ನಮ್ಮ ಧ್ರುವನ್ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ ಇನ್ನೊಂದು 2 ದಿನ ಟೈಮ್ ಇತ್ತು. ಹಾಗಾಗಿ ನಾವು ಬೆಂಗಳೂರಿಗೆ ಬಂದ್ವಿ. ಅಲ್ಲಿ ಬರೋ ಅಷ್ಟರಲ್ಲಿ ಜಾತ್ರೆ ನಡೀತಾಯಿತ್ತು. ಮಹೇಶ್ವರಮ್ಮ ದೇವಸ್ಥಾನದ ಜಾತ್ರೆ ನಡೀತಾಯಿತ್ತು. ಒಂದು ವಾರ ನಡೆಯುತ್ತೆ ಈ ಜಾತ್ರೆ. ಸೊ ಅಲ್ಲಿಗೆ ಬಂದ್ವಿ. ಇವಾಗ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ವಾಕಬಲ್ ಡಿಸ್ಟೆನ್ಸಲ್ಲಿರೋದು ಅಂಥದ್ದು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲೆಲ್ಲ ನೋಡಿಕೊಂಡು ನಮ್ಮ ಧ್ರುವಂತ ಆಟ ಆಡ್ದ ಕೆಲವೊಂದರಲ್ಲಿ, ನಾವು ಕೂಡ ಒಂದರಲ್ಲಿ ಆಟ ಆಡಿದ್ವಿ. ದಿನಗಳು ಎಷ್ಟು ಬೇಗ ಕಳೆಯುತ್ತೆ ಅಂತ ಗೊತ್ತಾಗಲ್ಲ, ವರ್ಷಗಳು ಎಷ್ಟು ಬೇಗ ಕಳೆಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ನಾವು ಧ್ರುವನ್ ವೆಕೇಷನ್ಗೆ ಹೋಗಿದ್ವಿ. 2.5 ತಿಂಗಳಾಯಿತು ಹಾಸನ್ಗೆ ಹೋಗಿ. 2.5 ತಿಂಗಳಿಂದ ಹಾಸನಲ್ಲೇ ಇದ್ವಿ, ನಾವು ಊರಲ್ಲೇ ಇದ್ವಿ. ಇವಾಗ ರಜೆ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋ ಅಂಥ ಟೈಮ್ ಆಗಿದೆ. ಬೆಂಗಳೂರಿಗೆ ಬಂದಿದ್ದೀವಿ ನಾವಿವಾಗ. 2.5 ತಿಂಗಳು ಬಿಟ್ಟ ಮೇಲೆ ಬೆಂಗಳೂರಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಬೇಗ ಟೈಮ್ ಕಳೆಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದೇ ರೀತಿಯಲ್ಲಿ ನನ್ನ ಯೂಟ್ಯೂಬ್ ಜರ್ನಿ ಶುರುವಾಗಿ 2.5 ವರ್ಷದಿಂದ 3 ವರ್ಷ ಟೈಮ್ ಆಗಿದೆ. ನನ್ನ ಯೂಟ್ಯೂಬ್ ಜರ್ನಿಲಿ ನಾನು ಶುರು ಮಾಡಿದ್ದು ನನ್ನ ಮನ್ವಿತನ ಡೆಲಿವರಿ ಆದಮೇಲೆ ನನ್ನ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದು ಮನ್ವಿತಾ ಕುಕ್ಕಿಂಗ್ ಚಾನಲ್ ಅಂತ ಹೇಳ್ಬಿಟ್ಟು.
ಡೆಲಿವರಿ
ಸ್ಟಾರ್ಟಿಂಗಲ್ಲಿ ನಾನು ವೀಡಿಯೋಸ್ನ ಹಾಕ್ತಾ ಬಂದೆ. ಆದಷ್ಟು ಚಿಕ್ಕ ಪುಟ್ಟ ವೀಡಿಯೋಸ್ ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು ನಾನು ಹಾಕ್ತಾ ಬಂದೆ. ಸ್ಪೆಷಲ್ ಇವೆಂಟ್ಸ್ಗಳಾಗಿರ್ಬೋದು ಹಾಕ್ತಾನೆ ಬಂದೆ. ಬಟ್ ಯಾಕೋ ಗೊತ್ತಿಲ್ಲ, ಅದನ್ನು ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇರಲಿಲ್ಲ ಅದು ಚಾನಲಲ್ಲಿ. ಸೊ ಮತ್ತು ನಮಗೆ ವಾಚ್ ಅವರು ಕೂಡ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಯಾಕೆಂದರೆ ಹೊಸ್ದಾಗಿ ಚಾನಲ್ನ ಶುರು ಮಾಡಿದವ್ರದ್ದು ವ್ಯೂಸು ಕೂಡ ಕಡಿಮೆ ಇದ್ದೇ ಇರುತ್ತೆ, ಸಬ್ಸ್ಕ್ರೈಬರ್ಸ್ ಕಡಿಮೆ ಇರ್ತಾರೆ. ಹಾಗಾಗಿ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ಈ ಥರ ಇದ್ದಾಗ ನಮ್ಮ ಅಕ್ಕ ಹೇಳಿದ್ಲು, ನೀನು ವ್ಲಾಗ್ ಚಾನಲ್ನ ಶುರು ಮಾಡು, ಇದ್ರ ಬದಲು ಕುಕ್ಕಿಂಗ್ ಚಾನಲ್ ಬದಲು ವ್ಲಾಗ್ ಚಾನಲ್ ಶುರು ಮಾಡು, ನಿನಗೆ ಬೇಗನೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಹೇಳಿದ್ಲು. ಹಾಗಾಗಿ ಈ ಚಾನಲ್ Pallavigowda vlogs in Kannada ಚಾನಲ್ನ ನಾನು ಶುರು ಮಾಡಿದೆ. ಇವಾಗ 10K ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಇನ್ನೊಂದು ಚಾನಲ್ ಮನ್ವಿತಾ ಕುಕ್ಕಿಂಗ್ ಚಾನಲ್ಲೂ ಕೂಡ ಮಾನಿಟೈಸೇಷನ್ ಆನ್ ಆಗಿದೆ. ಅದರಲ್ಲೂ ಕೂಡ ನಾನು ಅರ್ನಿಂಗ್ಸ್ನ ತೊಗೋಬೇಕಂತ ಹೇಳಿ ಬಯಸ್ತಾ ಇದ್ದೀನಿ. ಯಾಕೆಂದರೆ ಶುರು ಮಾಡಿದ್ದು ಮೊದಲನೇ ಚಾನಲ್ ಅದು, ಅದರಲ್ಲಿ ನಾನು ಅರ್ನಿಂಗ್ಸ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಆ ಚಾನಲ್ಲು ಕೂಡ ನೋಡಿಲ್ಲ ಅಂತ ಅಂದರೆ ಮನ್ವಿತಾ ಕುಕ್ಕಿಂಗ್ ಚಾನಲ್ ಅಂತ ಹೇಳಿ ಸರ್ಚ್ ಮಾಡಿ ನೋಡಿ. ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಚಾನಲ್ಲು ಕೂಡ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಇದೇ ರೀತಿಯಲ್ಲಿ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.